ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಶುಕೋವಾಚ. ಏವಂ ಏತತ್ ಪುರಾ ಪೃಷ್ಟೋ ಮೈತ್ರೇಯೋ ಭಗವಾನ್ ಕಿಲ ಕ್ಷತ್ರಾವನಂ ಪ್ರವಿಷ್ಟೇನ ತ್ಯಕ್ತ್ವಾ ಸ್ವಗೃಹಮುದ್ರಿಮತ್. ಇತಿ ತೃತೀಯಸ್ಕಂಧೆ ಕಪಿಲನಾಮ ತತ್ಕಥಾಬಂಧೇ ತೃತೀಯ ಸ್ಕಂದ ಪ್ರಾರಂಭ. ನಾರಾಯಣನು ಬ್ರಹ್ಮನಿಗೆ ಭಾಗವತ ಉಪದೇಶಿಸುವಾಗ ಆದಿಶೇಷನು ಸಹ ಭಕ್ತಿಯಿಂದ ಕೇಳಿದ್ದನು. ಅದನ್ನು ಸನತ್ಕುಮಾರನಿಗೆ ತಿಳಿಸಿದನು. ಸನತ್ಕುಮಾರ ಇದನ್ನು ಕೌಂಡಿನ್ಯ ಎಂಬ ಬ್ರಾಹ್ಮಣನಿಗೆ ಬೋಧಿಸಿದನು. ಕೌಂಡಿನ್ಯನು ಪರಾಶರಿಗೆ ಹೇಳಿದನು. ಪರಾಶರರು ತನ್ನ ಮಗ ವೇದವ್ಯಾಸನ ಜೊತೆಯಲ್ಲಿ ಶ್ರೀಕೃಷ್ಣನಿಗೆ ಹೇಳಿದರು. ಶ್ರೀಕೃಷ್ಣನು ತನ್ನ ಅವಸಾನದ ಕಾಲದಲ್ಲಿ ಮೈತ್ರೇಯರಿಗೆ ಉಪದೇಶಿಸಿದನು. ಈಗ ವಿದುರನು ಹೇಳಲು ಉದ್ಯುಕ್ತನಾದನು. ಮೈತ್ರೇಯ ಉವಾಚ. ಆದಿಕಾಲದಲ್ಲಿ ಶ್ರೀಮನ್ನಾರಾಯಣನ ಅಪ್ಪಣೆಯಂತೆ ಶ್ರೀ ಬ್ರಹ್ಮದೇವರು ಸೃಷ್ಟಿ ಮಾಡತೊಡಗಿದರು. ಬ್ರಹ್ಮನು ನಾಭಿಕಮಲದಿಂದ ಅಲ್ಲಿ ಹುಟ್ಟಿದನು. ಅದರ ಹೊರತು ಬ್ರಹ್ಮನಿಗೆ ಏನೂ ಅರಿವಾಗಲಿಲ್ಲ. ಆಗ ಬ್ರಹ್ಮನು ಸೃಷ್ಟಿಸಬೇಕೆಂದು ಆಲೋಚಿಸಿ ತಾನು ಇದ್ದ ಆ ಕಮಲದಳಗಳನ್ನೇ ಜೋಡಿಸಿ ಹದಿನಾಲ್ಕು ಲೋಕ ಮಾಡಿದನು. ಆಗ ಅಲ್ಲಿ ಪರಮಾತ್ಮನು ಜೀವರನ್ನು ಸೂಕ್ಷ್ಮ ರೂಪದಲ್ಲಿದ್ದ ಜೀವರುಗಳನ್ನು ಸ್ಥೂಲವಾಗಿ ಮಾಡಿದನು. ಮೊದಲು ನವವಿಧ ಸೃಷ್ಟಿ ಮಾಡಿದನು. ಸನತ್ಕುಮಾರಾದಿಗಳು ಬ್ರಹ್ಮಚಾರಿಗಳು, ರುದ್ರಾದಿ ದೇವತೆಗಳು, ಸರಸ್ವತಿ ಮರುದ್ಗಣಗಳು, ಸಪ್ತರ್ಷಿಗಳು, ಪಶು ಪಕ್ಷಿಗಳು, ನರರು, ದೇವತೆಗಳು, ದಾನವರು, ಹೀಗೆ ನವವಿಧ ಸೃಷ್ಟಿಯಾಯಿತು. ಬ್ರಹ್ಮನ ಮನಸ್ಸಿಂದ ಸನತ್ಕುಮಾರಾದಿಗಳು ಹುಟ್ಟಿದರು. ಆಗ ಬ್ರಹ್ಮನು ಸೃಷ್ಟಿ ಮಾಡಿ ಎಂದು ಹೇಳಿದನು. ಅವರೆಂದರು, ನಾವುಗಳು ಸನ್ಯಾಸಿಗಳು, ಆದ್ದರಿಂದ ನಮ್ಮಿಂದ ಸಂತಾನ ಕಾರ್ಯವು ಸಾಧ್ಯವಿಲ್ಲವು ಎಂದರು. ಆಗ ಬ್ರಹ್ಮನಿಗೆ ಕೋಪ ಬಂತು. ತಕ್ಷಣವೇ ಅವರು ಹುಬ್ಬಿನಿಂದ ರುದ್ರದೇವರು ಹುಟ್ಟಿದರು. ಅವರು ಹುಟ್ಟಿದ ಮೇಲೆ ಅವರಿಗೆ ನಾಮಕರಣವೇ ಆಗಲಿಲ್ಲ. ಆಗ ಅವರು ಬ್ರಹ್ಮನೆಲೆಗೆ ಬಂದು ಗೊಳೋ ಎಂದು ಅತ್ತರು. ಆಗ ಆ ರೋದನ ಶಬ್ದ ಕೇಳಿ ರುದ್ರ ಎಂದರು. ಹೀಗೆ ಆ ರುದ್ರನಿಗೆ ಹನ್ನೊಂದು ಹೆಸರಿಟ್ಟರು. ಶಿವ, ಈಶ್ವರ, ಶಂಭು, ನೀಲಕಂಠ, ಗಂಗಾಧರ, ಚಂದ್ರಮಂಡಲ, ರುದ್ರ, ಊರ್ಧ್ವಪಟ, ಉಗ್ರಪತ, ಉಗ್ರತಪ, ದೂರ್ವಾಸ, ತತ್ಪುರುಷ. ಈ ರೀತಿಯಾಗಿ ನಾಮಕರಣ ಮಾಡಿ ಕೈಲಾಸ ಪರ್ವತವನ್ನು ತನ್ನ ವಾಸಸ್ಥಾನವಾಗಿ ಮಾಡಿಕೊಟ್ಟು ಸ್ಮಶಾನವನ್ನೇ ಕಾಯುತ್ತಿರಬೇಕೆಂದು ಆಜ್ಞಾಪಿಸಿದನು. ಆಗ ಶಿವನು ಅದನ್ನು ಶಿರಸಾವಹಿಸಿ ಒಪ್ಪಿಕೊಂಡನು. ನಂತರ ತ್ರಿಗುಣಗಳನ್ನು ಸೃಷ್ಟಿಸಿದನು. ಸತ್ವಗುಣ, ರಜೋಗುಣ, ತಮೋಗುಣ. ಸಾತ್ವಿಕಕ್ಕೆ ಗರುಡನನ್ನು, ರಾಜಸಕ್ಕೆ ಶೇಷನನ್ನು, ತಾಮಸಕ್ಕೆ ಶಿವನನ್ನು ಒಡೆಯನನ್ನಾಗಿ ಮಾರ್ಪಾಟು ಮಾಡಿದನು. ಆಮೇಲೆ ಪಂಚ ಇಂದ್ರಿಯಗಳು, ಪಂಚಭೂತಗಳು ಸೃಷ್ಟಿಸಿ ಮನಸ್ಸು ಮತ್ತು ಹನ್ನೊಂದನೆಯ ಇಂದ್ರಿಯಕ್ಕೂ ಶಿವನನ್ನೇ ನಿಯಮಿಸಿದನು.
ನಂತರ ಲಕ್ಷ್ಮಿಯಂತಿರುವ ಸ್ತ್ರೀಯನ್ನು ಸೃಷ್ಟಿಸಿ ಸರಸ್ವತಿಯನ್ನು ನಾಮಕರಣ ಮಾಡಿದನು. ಆಗ ನಾರಾಯಣನು, ಇನ್ನು ನೀನು ಈಕೆಯನ್ನು ಪತ್ನಿಯನ್ನಾಗಿ ಅಂಗೀಕರಿಸು ಎಂದರು. ಅದರಂತೆ ಸರಸ್ವತಿ ಬ್ರಹ್ಮನ ಹೆಂಡತಿಯಾದಳು. ನಂತರದಲ್ಲಿ ಅತ್ರಿ ಮುಂತಾದವರು ಋಷಿಗಳನ್ನು ಸೃಷ್ಟಿಸಿದನು. ನಂತರ ಮನುವನ್ನು ಸೃಷ್ಟಿಸಿ ಆತನನ್ನು ಚಕ್ರವರ್ತಿಯಾಗಿ ಮಾಡಿದನು. ಆತನಿಂದ ಹದಿಮೂರು ಜನ ಹೆಣ್ಣು ಮಕ್ಕಳು ಹುಟ್ಟಿದರು. ಅವರಲ್ಲಿ ಮೂರು ಜನ ಪುತ್ರಿಯರನ್ನು ಅಗಸ್ತ್ಯ ಋಷಿಗಳಿಗೆ ಕೊಟ್ಟನು. ಕಶ್ಯಪರು ದಿತಿ ಅದಿತಿಯನ್ನು ವಿವಾಹ ಮಾಡಿಕೊಂಡರು. ನಂತರ ಬ್ರಹ್ಮನು ತನ್ನ ಎಲ್ಲ ಅಂಗಾಂಗಗಳಿಂದ ಸಕಲ ದೇವತೆಗಳನ್ನು ಜೀವರೂಪವಾಗಿ ಸೂಕ್ಷ್ಮ ರೀತಿಯಾಗಿ ಸೃಷ್ಟಿಸಿ ಅವರನ್ನು ಕಶ್ಯಪರ ಪತ್ನಿ ದಿತಿಯಲ್ಲಿಟ್ಟರು. ನಂತರ ಅದಿತಿಯಿಂದ ದೇವತೆಗಳು ಉದ್ಭವಿತರಾದರು. ರಾಕ್ಷಸರು ದಿತಿಯಲ್ಲಿ ಹುಟ್ಟಿದರು. ಹುಟ್ಟಿದೊಡನೆ ಲೋಕಗಳನ್ನು ಹಾಳು ಮಾಡತೊಡಗಿದರು. ಆ ಸಮಯಕ್ಕೆ ಸರಿಯಾಗಿ ಬ್ರಹ್ಮದೇವರು ತಾವು ಮಾಡಿದ ಸೃಷ್ಟಿಕ್ರಿಯೆ ನೋಡಲು ಹಸಿಗ ಬಂದು ನೋಡುತ್ತಾರೆ. ಆ ಪಾತಾಳವು ಒಳಗೆ ಹೋಗುತ್ತಿತ್ತು. ಅದನ್ನು ನೋಡಿ ಬ್ರಹ್ಮದೇವರು ಯೋಚಿಸತೊಡಗಿದರು. ಆ ಕ್ಷಣವೇ ಮೂಗಿನ ಮೂಲಕ ವರಾಹ ರೂಪ ಪರಮಾತ್ಮನು ಅವತರಿಸಿದನು. ಆ ಸಮಯದಲ್ಲಿ ಹಿರಣ್ಯಾಕ್ಷ ಎಂಬ ದೈತ್ಯ ಭೂಮಿಯನ್ನು ಪಾತಾಳಕ್ಕೆ ಎಳೆಯುತ್ತಿದ್ದರು. ಆಗ ವರಾಹನು ತನ್ನ ಕೋರೆ ಹಲ್ಲಿನಿಂದಲೇ ತಿವಿದು ಕೊಂದು ಬಿಟ್ಟನು. ಆದಿ ಹಿರಣ್ಯಕಶ್ಯಪವನ್ನು ಅಗಸ್ತ್ಯದಲ್ಲಿ ಯೋಗ ನರಸಿಂಹನು ಸಂಹರಿಸಿದನು. ಆದಿ ಹಿರಣ್ಯಾಕ್ಷರನ್ನು ವರಾಹದೇವನು ಪಾತಾಳದಲ್ಲಿ ಸಂಹರಿಸಿದನು. ಇವರೇ ಆದಿ ಹಿರಣ್ಯಾಕ್ಷರು. ಇತ್ತ ಕಡೆ ಬ್ರಹ್ಮನು ಈ ಹದಿನಾಲ್ಕು ಲೋಕ ತುಂಬಬೇಕಾದರೆ ದಾಂಪತ್ಯದಿಂದಾಗಬೇಕೆಂದುಕೊಂಡು ತನ್ನ ಮನಸ್ಸ ಶರೀರವನ್ನು ಎರಡು ಭಾಗವಾಗಿ ಮಾಡಿದನು. ಬಲಭಾಗವೇ ಪುಂಸರು, ಎಡಭಾಗವೇ ಸ್ತ್ರೀಯರು. ಈ ರೀತಿ ಬ್ರಹ್ಮನ ಸೃಷ್ಟಿಯಾಯಿತು. ಇದೇ ಸಮಯದಲ್ಲಿ ವಿದುರನು ಮೈತ್ರೇಯರನ್ನು, ಪರೀಕ್ಷಿತನು ಶುಕಾಚಾರ್ಯರನ್ನು, ನಾರದರು ಬ್ರಹ್ಮನನ್ನು ಪ್ರಶ್ನೆ ಮಾಡಿದರು. ಸ್ವಾಮಿ, ಆದಿಹಿರಣ್ಯಾಕ್ಷ ಆದಿಹಿರಣ್ಯಕಶಿಪು ಎಂದರಲ್ಲ, ನೂತನ ಎಂದು ಮತ್ತೊಂದು ಹೇಳಿದರಲ್ಲ, ಆ ನೂತನ ಹಿರಣ್ಯರ ಕಥೆ ಹೇಳಬೇಕು ಎಂದು ಬೇಡಿಕೊಂಡರು. ವೈಕುಂಠದ ದ್ವಾರಪಾಲಕರಾದ ಜಯವಿಜಯರಿಗೆ ಸನಕಾದಿ ಋಷಿಗಳ ಶಾಪದಿಂದ ದಿತಿದೇವಿಯಲ್ಲಿ ದೈತ್ಯರ ಸಂಘದಲ್ಲಿ ಹುಟ್ಟಿದರು. ಅಗಸ್ತ್ಯರೇ ಮುಂತಾದ ಋಷಿಗಳು ಇವರಿಗೆ ನಾಮಕರಣ ಮಾಡಿದರು. ಇತ್ತ ಬ್ರಹ್ಮನು ಸಂಜೆಯನ್ನು ಸೃಷ್ಟಿಸಿ ಸಂಧ್ಯಾಕಾಲ ದೇವತೆಯನ್ನಾಗಿ ಮಾಡಿ ದಾಂಪತ್ಯದಿಂದ ಜೀವಿಗಳನ್ನು ಹೆಚ್ಚಿಸಬೇಕೆಂದು ಆದಿಪುರುಷ ಮನುಚಕ್ರವರ್ತಿಯಿಂದ ದೇವಹೂತಿ ಎಂಬ ಸ್ತ್ರೀರತ್ನವನ್ನು ಪಡೆದನು. ಬ್ರಹ್ಮನು ತನ್ನ ಕಾಂತಿಯಿಂದ ಸಕಲರಿಗೂ ಕಾಂತಿಯನ್ನು ಕೊಟ್ಟನು. ಕರ್ದಮ ಎಂಬ ಋಷಿ ಬ್ರಾಹ್ಮಣ ಶ್ರೇಷ್ಠನು ದಾಂಪತ್ಯ ಸುಖ ಅನುಭವಿಸಬೇಕೆಂದು ಹರಿಯನ್ನು ಕುರಿತು ಅಮೋಘವಾದ ತಪಸ್ಸನ್ನು ಆಚರಿಸಿದನು. ಆಗ ಶ್ರೀಹರಿಯು ಪ್ರತ್ಯಕ್ಷನಾಗಿ ಏನು ಬೇಕು ವರ ಎಂದು ಕೇಳಿದಾಗ, ನನಗೆ ನೀನೇ ಮಗನಾಗಬೇಕು ದಾಂಪತ್ಯದಿಂದ ಎಂದು ಕೇಳಿಕೊಂಡನು. ಹೀಗಿರಲು ಒಂದು ಸಾರಿ ಕರ್ದಮನಿಗೆ ಮನುವಿನ ಮಗಳು ವರಾಪೇಕ್ಷೆಯಿಂದ ಬರುತ್ತಿದ್ದಾಗ ಕರ್ದಮನೇ ದೇವಭೂತಿ ಎಂಬ ಕನ್ಯೆಯನ್ನು ವಿವಾಹಿತನಾದನು.
ಆತನು ಪಾಣಿಗ್ರಹಣ ಸಮಯದಲ್ಲಿ ಹೀಗೆ ಹೇಳಿದ್ದನು, ನಾನು ನಿನಗೆ ಒಬ್ಬ ಪುತ್ರ ಜನಿಸುವವರೆಗೂ ಇದ್ದು ನಂತರ ನಾನು ತಪಸ್ಸಿಗೆ ಹೊರಟು ಹೋಗುತ್ತೇನೆ ಎಂದು ಹೇಳಿದ್ದನು. ಹೀಗಿರಲು ಆ ದಂಪತಿಗಳಿಂದ ಒಂಬತ್ತು ಜನ ಸ್ತ್ರೀರತ್ನಗಳು ಹುಟ್ಟಿದವು. ಅವರೇ ಸಪ್ತ ಋಷಿಗಳ ಪತ್ನಿಯರು. ಸಪ್ತ ಋಷಿಗಳ ಹೆಸರು ಮತ್ತು ಅವರ ಪತ್ನಿಯನ್ನು ವಿಚಾರಿಸಿದಾಗ ಅತ್ರಿ ಋಷಿಗಳಿಗೆ ಅನಸೂಯ, ಕಶ್ಯಪರಿಗೆ ದಿತಿ ಮತ್ತು ಅದಿತಿ, ಭಾರದ್ವಾಜರಿಗೆ ಸುಶೀಲ, ವಿಶ್ವಾಮಿತ್ರರಿಗೆ ಕುಮದ್ವತಿ, ಗೌತಮರಿಗೆ ಅಹಲ್ಯೆ, ಜಮದಗ್ನಿಗೆ ರೇಣುಕಾ ಮತ್ತು ವಶಿಷ್ಠರಿಗೆ ಅರುಂಧತಿ. ಇವರ ನಂತರ ಶ್ರೀಹರಿಯ ಕಪಿಲನಾಮ ಮೂರ್ತಿಯಾಗಿ ಅವತರಿಸಿದರು. ಇವನು ಹುಟ್ಟಿದ ಕೂಡಲೇ ಆ ದಂಪತಿಗಳಿಗೆ ದಿವ್ಯ ಜ್ಞಾನ ಉಂಟಾಗಿ, ಈತ ನಮ್ಮ ಮಗನಲ್ಲ, ಮಗನ ರೂಪದಲ್ಲಿ ಶ್ರೀಹರಿಯ ಮಗನಾಗಿದ್ದಾನೆ ಎಂದು ನಿರ್ಮಲ ಜ್ಞಾನದಿಂದ ಅವನ ಪಾದಕ್ಕೆ ಬಿದ್ದರು. ನಂತರ ಆ ಕರ್ದಮರು ಸನ್ಯಾಸ ಸ್ವೀಕರಿಸಿದರು. ದೇವಭೂತಿಯು ಕರ್ದಮನನ್ನು ಹುಡುಕಲೋಸ್ಕರ ಆಶ್ರಮಕ್ಕೆ ಬಂದು ವೈರಾಗ್ಯವನ್ನು ಬಳಸಿಕೊಂಡು ತನ್ನ ಮಗನ ರೂಪದಲ್ಲಿದ್ದ ಶ್ರೀಹರಿಯಿಂದ ಭಕ್ತಿ ಉಪದೇಶ ಹೊಂದಿದಳು. ಆಗ ಶ್ರೀಹರಿಯು ಹೇಳುತ್ತಾನೆ, ನನಗೆ ಭಕ್ತರೆಂದರೆ ದೇವತೆಗಳಾಗಿದ್ದಾರೆ. ಏಕೆಂದರೆ ಅವರು ಏನೇ ಮಾಡಲಿ, ಏನೇ ತಿನ್ನಲಿ, ನನ್ನ ಸ್ಮರಣೆ ಮಾಡುತ್ತಾರೆ. ಆದರೆ ನರರು ಏನೂ ಇಲ್ಲದಿದ್ದರೂ ಸಹ ನಾನು ಎಂಬ ಅಹಂಕಾರದಿಂದ ಮೆರೆಯುತ್ತಾರೆ. ಅವರಿಗೆ ಏನೇ ಕಷ್ಟ ಬಂದರೂ ಸಹ ನನ್ನ ನೆನೆಯುವುದಿಲ್ಲ. ಆದ್ದರಿಂದ ಅವರು ದುಃಖದಲ್ಲಿ ಬೀಳುತ್ತಾರೆ, ಜ್ಞಾನವಾಗುವುದಿಲ್ಲ, ಮತ್ತೆ ಮತ್ತೆ ಬೀಳುತ್ತಾರೆ. ಜೀವರಿಗೆ ಈ ಲೋಕದಲ್ಲಿ ಸುಖವೇ ಇಲ್ಲ. ಗರ್ಭಾವಸ್ಥೆಯಲ್ಲಿಯೂ ದುಃಖವೇ ಇರುವುದು. ಬಾಲ್ಯ, ಯೌವನ, ಜ್ಞಾನದ ಸುಖವಿರುವುದಿಲ್ಲ. ವೃದ್ಧಾಪ್ಯದಲ್ಲಿ ರೋಗ ರುಜಿನದಲ್ಲಿ ದುಃಖಪಡುತ್ತಾರೆ. ಆದ್ದರಿಂದ ಪಾಪದ ಕೆಲಸ ಮಾಡುತ್ತಾರೆ, ನರಕಕ್ಕೆ ಬೀಳುತ್ತಾರೆ. ಆದರೂ ಅವರಿಗೆ ಜ್ಞಾನವೇ ಆಗುವುದಿಲ್ಲ. ಇಲ್ಲಿಂದ ನರಕಕ್ಕೆ ತೊಂಬತ್ತೊಂಬತ್ತು ಸಾವಿರ ಯೋಜನೆ ಮೈಲಿ ಇದೆ. ಇದರಿಂದ ಸದ್ಗತಿಯಾಗಬೇಕಾದರೆ ವೈರಾಗ್ಯ, ಜ್ಞಾನ, ಭಕ್ತಿ ಇವುಗಳಿಂದ ಮಾತ್ರವೇ ಸಾಧ್ಯವಾಗುವುದು ಎಂಬಿತ್ಯಾದಿ ಉಪದೇಶಿಸಿ ಶ್ರೀಹರಿ ಅಲ್ಲಿಂದ ದಕ್ಷಿಣ ದಿಕ್ಕಿಗೆ ಪ್ರಯಾಣ ಮಾಡಿ ಅಲ್ಲಿದ್ದ ಸಜ್ಜನರನ್ನು ಉದ್ಧಾರ ಮಾಡುತ್ತಾ ಧರ್ಮ ಬೋಧನೆ ಮಾಡುತ್ತಾ ಹೋದನು. ಇತ್ತ ದೇವಭೂತಿಯು ಭಕ್ತಿ ಉಪದೇಶ ಕೇಳಿ ನಂತರ ತನ್ನ ಪತಿ ಕರ್ದಮನನ್ನು ಹುಡುಕಿಕೊಂಡು ಅವನ ಆಶ್ರಮಕ್ಕೆ ಬಂದು ಅಲ್ಲಿದ್ದ ಸಾಮಗ್ರಿಗಳನ್ನು ಕಂಡು ಆನಂದದಿಂದ ಬಾಷ್ಪಾನಂದವನ್ನು ಸುರಿಸಿದಳು. ಅಲ್ಲೇ ನದಿ ರೂಪವಾಗಿ ಹರಿದಳು. ಅದೇ ಜ್ಞಾನ ನದಿ. ಇಂದಿಗೂ ಅದು ಮಾತೃಗಯ ಎಂದು ಪ್ರಸಿದ್ಧಿಯಾಗಿದೆ ಎಂಬಲ್ಲಿಗೆ ತೃತೀಯ ಸ್ಕಂದ ಮುಗಿದಿತು. ಇತಿ ತೃತೀಯ ಸ್ಕಂದ ಸಂಪೂರ್ಣಂ. ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಕುಲದೇವತಾ ಲಕ್ಷ್ಮೀ ವೆಂಕಟೇಶ್ವರ ಅಭಿನ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.